ಕಮ್ಲು, ನೀವಿಲ್ಲೇ ಇರಿ, ನಾನು ಹೋಗ್ಬಿಟ್ಟು ಪೂಜೆ ಸಾಮಾನು ತೊಗೊಂಬರ್ತೀನಿ.
ಹ್ಞೂ ರೀ, ಆಯಿತು, ಇಲ್ಲೇ ಇರ್ತೀವಿ. ಬೇಗ ಬಂದ್ಬಿಡಿ. ಆಮೇಲೆ ದೇವ್ರಿಗೆ ತುಳಸಿ ಹಾರ ತೊಗೊಬರೋದು ಮರಿಬೇಡಿ.
ಹ್ಞೂ ಆಯಿತು.
ನೋಡ್ ಶಾಂತ, ಇಲ್ಲಿಗೆ ಬಂದಮೇಲೆ ಎಲ್ಲ ಸರಿ ಹೋಗುತ್ತಮ್ಮ. ದೇವ್ರ ನಿನ್ನ ಹಣೆಯಲ್ಲಿ ಏನು ಬರ್ದಿದ್ದಾನೋ ಆಗುತ್ತೆ. ಒಟ್ಟಿನಲ್ಲಿ ನಮಗೆ ನಿನ್ನ ಜೀವನ ಸರಿ ಹೋದರೆ ಸಾಕು. ಆಗ ಅನಾಹುತ ಎಲ್ಲ ಆಗೋಗ್ಬಿಟ್ಟಿದೆ, ಇನ್ಯಾವ ಅನಾಹುತನೂ ಆಗಬಾರ್ದು. ಇನ್ಮೇಲೆ ರಾಯರ ಅಪ್ಪಣೆ ಇಲ್ದೇನೆ ನಾವು ಏನೂ ಮಾಡೋದು ಬೇಡ. ಆಮೇಲೆ ಆತ್ಮಕ್ಕೆ ಏನಾದರೂ ತೊಂದರೆ ಆಗಿದ್ರೆ ಎಲ್ಲ ಸರಿ ಹೋಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಹೌದಮ್ಮ, ನನಗೆ ಇವಾಗಲೂ ಅದೇ ಕಾಡ್ತಿದೆ, ಲಿಲ್ಲಿನ ಏನು ಮಾಡ್ಬಿಡ್ತಾರೋ ಅಂತ. ಆಮೇಲೆ ಆಮೇಲೆ ಅತ್ತೆ ಕೂಡ ತುಂಬ ಅಪಾಯದಲ್ಲಿದ್ದಾರಮ್ಮ. ಅಯ್ಯೋ ದೇವ್ರೆ, ಏನು ಮಾಡೋದು? ದೇವರು ಇದಕ್ಕೆಲ್ಲ ದಾರಿ ತೋರಿಸ್ಬೇಕಷ್ಟೆ. ಎಲ್ಲ ಸತ್ಯ ನಮಗೆ ಗೊತ್ತಾಗಿ ನಿನ್ನ ಅಲ್ಲಿಂದ ಕರ್ಕೊಂಬರಂಗೆ ಮಾಡ್ದ ದೇವರು. ನೀನೇನಾದರೂ ಅಲ್ಲೇ ಇದ್ಬಿಟ್ಟಿದ್ರೆ ಆ ಪಾಪಿ ನಿನ್ನನ್ನೇನು ಮಾಡ್ಬಿಡ್ತಿದ್ನೋ. ಸತ್ಯ ಭಗವಂತ ನಿನ್ನಿಂದ ನಿನ್ನ ಅವರಿಂದ ಕಾಪಾಡ್ಬಿಟ್ಟ. ಯಾವ ಮಕ್ಕಳಾಗಿದ್ರೂ ಪರವಾಗಿಲ್ಲ, ಈ ಥರ ಏನಾದರೂ ಸಮಸ್ಯೆಗಳಿದ್ರೆ ತಂದೆ ತಾಯಿ ಹತ್ರ ಹೇಳ್ಕೊಂಡ್ರೆ ತಂದೆ ತಾಯಿ ಹತ್ರ ಏನಾದರೂ ಪರಿಹಾರ ಹುಡ್ಕೋಕ್ಕೆ ಪ್ರಯತ್ನ ಪಡ್ತಾರೆ. ಹೆಣ್ಮಕ್ಳು ಅವರೇ ಒಳಗೊಳಗೆ ನುಂಗ್ಕೊಳ್ತಾ ನುಂಗ್ಕೊಳ್ತಾ ಸಮಸ್ಯೆ ದೊಡ್ಡದಾಗುತ್ತೋ ಹೊರತು ಕಮ್ಮಿ ಮಾಡ್ಕೊಳಕ್ಕಾಗಲ್ಲ. ಅವರೊಬ್ಬರೇ ಎಲ್ಲ ನೋವು ನುಂಗ್ಕೊಳ್ತಾ ಹೋದರೆ ಹೇಗಮ್ಮ? ಗಿರ್ಜಿ ಹೇಳಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದ್ರೆ ನಿನ್ನನ್ನು ನಾವು ಅಲ್ಲಿಂದ ಕರ್ಕೊಬರೋಕ್ಕಾಗ್ತಿದ್ವಾ? ನಿನಗೊಂದು ಗತಿಗಂತೂ ಕಾಣಿಸ್ಬಿಡ್ತಿದ್ದ ಅವನು. ಸತ್ಯ ಹಾಗೇನೂ ಆಗಲಿಲ್ಲ.
ಕಮ್ಲು.
ಹ್ಞೂ ಬಂದ್ರಾ? ಅಲ್ಲ, ಬಾಳೆಹಣ್ಣು ಯಾಕೆ ತರಕ್ಕೆ ಹೋದ್ರಿ? ಹಾರ ಸಾಕಾಗಿತ್ತು.
ಇರ್ಲಿ ಇರ್ಲಿ, ತೆಂಗಿನಕಾಯಿ ತೊಗೊಂಡಿದ್ದೆ. ತೆಂಗಿನಕಾಯಿನ ಒಳಗಡೆ ತೊಗೊಂಡೋಗಂಗಿಲ್ವಂತೆ, ಅದಕ್ಕೆ ತೆಂಗಿನಕಾಯಿನ ಅಲ್ಲೇ ಹೊಡೆದೆ. ಆಮೇಲೆ ತೆಂಗಿನಕಾಯಿನ ಅವರೇ ಇಸ್ಕೊಂಡ್ರು. ಬಾಳೆಹಣ್ಣು ಮತ್ತು ಹೂವನ್ನ ಒಳಗಡೆ ಕೊಡಿ ಅಂದರು.
ಸರಿ ಸರಿ ಬನ್ನಿ, ಒಳಗಡೆ ಕ್ಯೂ ನಿಂತ್ಕೋಬೇಕು, ಎಷ್ಟು ರಶ್ ಇರುತ್ತೋ ಏನೋ. ಬೇಗ ಪೂಜೆ ಮುಗಿಸ್ಕೊಂಡು ಬರೋಣ. ರಾತ್ರಿಗೆ ಏನು ಮಾಡೋದು ರೀ?
ರಾತ್ರಿಗೆ ಇಲ್ಲೇ ಎಲ್ಲಾದರೂ ಮಲ್ಕೊಳ್ಳೋಣ. ಇವತ್ತು ರಾತ್ರಿ ಇಲ್ಲೇ ಇರೋಣ. ಶಾಂತನ ಕೈಲಿ ಹೆಜ್ಜೆ ನಮಸ್ಕಾರ ಮಾಡಿಸು.
ಹಾಂ ರೀ, ನಾನು ಅದೇ ಅಂದ್ಕೊಂಡಿದ್ದೀನಿ, ಶಾಂತನ ಕೈಲಿ ಹೆಜ್ಜೆ ನಮಸ್ಕಾರ ಮಾಡ್ಸೋಣ ಅಂತ.
ಸರಿ ಸರಿ, ನಡೀರಿ ಹೋಗೋಣ ಒಳಗಡೆ.
ಅಬ್ಬಾ, ದರ್ಶನ ಎಲ್ಲ ಚೆನ್ನಾಗಾಯ್ತು ರೀ.
ಸರಿ, ಹಾಗಿದ್ರೆ ಶಾಂತನ ಕೈಲಿ ಹೆಜ್ಜೆ ನಮಸ್ಕಾರ ಮಾಡಿಸು, ನಾನು ಇಲ್ಲೇ ಎಲ್ಲಾದರೂ ಕೂತಿರ್ತೀನಿ.
ಹ್ಞೂ ಆಯಿತು. ಊಟಕ್ಕೇನು ಮಾಡೋಣ?
ನೀನು ಹೆಜ್ಜೆ ನಮಸ್ಕಾರ ಮಾಡಿಸು, ನಾನು ಇಲ್ಲೇ ಏನಾದರೂ ಹಣ್ಣು ಹಣ್ಣು ತೊಗೊಂಬರ್ತೀನಿ. ಬಾಳೆಹಣ್ಣು ಇರುತ್ತಲ್ಲ ಸಾಕು. ನನಗೇನು ಹೊಟ್ಟೆ ಹಸಿತಾ ಇಲ್ಲ, ನಿಮ್ಗೇನಾದ್ರು ಹಸಿತಾ ಇದೆಯಾ?
ನನಗೆ ಇಲ್ಲ ರೀ, ನನಗೂ ಏನು ಬೇಡಪ್ಪ. ಸರಿ ಹಾಗಿದ್ರೆ ರೀ, ಹಣ್ಣೆ ಸಾಕು ಬಿಡಿ. ನಾನು ಹೋಗಿ ಶಾಂತಂಗೆ ಹೆಜ್ಜೆ ನಮಸ್ಕಾರ ಹಾಕ್ಸ್ಕೊಂಬರ್ತೀನಿ.
ಸರಿ ಕಮ್ಲು, ಆಯಿತು.
ನಡಿಯಮ್ಮ ಶಾಂತ, ಇಲ್ಲಿಂದನೇ ಶುರು ಮಾಡು. ಸರಿಯಮ್ಮ.
ಮುಗೀತಾ ಕಮಲು?
ಹಾಂ ರೀ, ಅಪ್ಪ ಮುಗೀತು.
ಸರಿ, ಹಾಗಿದ್ರೆ ಇವತ್ತು ರಾತ್ರಿ ಇಲ್ಲೇ ಆ, ಮಲ್ಕೊಂಡಿದ್ದು ಬೆಳಿಗ್ಗೆ ಹೋಗೋಣ.
ಹ್ಞೂ ಆಯಿತು. ಎಲ್ಲ ತುಂಬ ಜನ ಇಲ್ಲೇ ಮಲಗ್ತಾರಲ್ಲ, ನಾವು ಇಲ್ಲೇ ಮಲಗಿದ್ರಾಯ್ತು. ಅಮ್ಮ ಶಾಂತ, ನಾನು ನೀನು ಇಲ್ಲಿ ಮಲ್ಕೊಳ್ಳೋಣ, ಅಪ್ಪ ಆ ಕಡೆ ಮಲ್ಕೋತಾರೆ. ಹ್ಞೂ ಆಯ್ತಮ್ಮ. ದೇವ್ರೆ, ಲಿಲ್ಲಿಗೆ ಏನು ತೊಂದರೆ ಆಗಿದ್ರು ನೀನೇ ನೋಡ್ಕೋಬೇಕು. ಅವಳು ಯಾವುದೇ ಕಾರಣಕ್ಕೂ ನಾಶ ಆಗಬಾರ್ದು. ನನ್ನ ಜೀವನಕ್ಕಿಂತ ಅವಳ ಆತ್ಮಕ್ಕೆ ನ್ಯಾಯ ಸಿಗಬೇಕು. ಅದಕ್ಕೋಸ್ಕರನೇ ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಬಂದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಫ್ರೆಂಡ್ಸ್, ಇವ್ರು ಯಾರು ಹೊಸ ಕ್ಯಾರೆಕ್ಟರ್ ಅಂತ ನೋಡ್ತಾ ಇದ್ದೀರಾ? ಇವ್ರು ಯಾರು, ಶಾಂತನ ಜೀವನದಲ್ಲಿ ಹೇಗೆ ಬರ್ತಾರೆ ಅನ್ನೋದನ್ನು ನೀವು ಮುಂದೆ ನೋಡ್ತಾ ಹೋಗ್ತೀರಾ. ಇವರು ಯಾರಿರ್ಬೋದು ಅನ್ನೋದನ್ನು ಗೆಸ್ ಮಾಡಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾರೆಲ್ಲ ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವ್ರಿಗೆ ಇವ್ರು ಯಾರು ಅಂತ ಖಂಡಿತವಾಗ್ಲೂ ಅರ್ಥ ಆಗುತ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಅ, ಅ, ಭ- ಭಜತಾಂ ಕಲ್ಪವೃಕ್ಷಾಯ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ನೀವು? ಅಪ್ಪ ಅಪ್ಪ ಅಪ್ಪ, ಅಮ್ಮ ಅಮ್ಮ, ಕಾಪಾಡಿ, ಯಾರಾದರೂ ಕಾಪಾಡಿ ನನ್ನ. ಕಾಪಾಡಿ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಇದ್ದೀರಾ?
ಮೀನಾ, ಈ ಬಾಟಲಿಂದನೇ ಸದ್ದು ಬರ್ತಾ ಇರೋದು. ಯಾರು ಅಂತ ನೋಡೋಣ.
ಹೌದು ಯಕ್ಷ, ನನಗೂ ಕೇಳಿಸ್ತಾ ಇದೆ. ಇದು ಒಂದು ಹೆಣ್ಣಿನ ಆತ್ಮದ ಧ್ವನಿ. ನಾನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಸಹಾಯ ಮಾಡಬೇಕಾಗಿರೋದು ನನ್ನ ಕರ್ತವ್ಯ. ಖಂಡಿತವಾಗ್ಲೂ ಇವಳಿಗೆ ಈ ಬಂಧನದಿಂದ ಮುಕ್ತಿ ಸಿಗುತ್ತೆ. ಓಂ ಹ್ರೀಂ ಹ್ರೀಂ ಹ್ರೀಂ, ಓಂ ಹ್ರೀಂ ಹ್ರೀಂ, ಓಂ ಹ್ರೀಂ ಹ್ರೀಂ ಹ್ರೀಂ. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.